Bye bye, pleased to meet you. ಭಾಳ ಸಂತೋಷ ಆಯಿತು. Happy journey, happy journey. <laughs> ಇದು ನೋಡ್ರಪ್ಪ ಉರವಕೊಂಡ ಅಲ್ಲ, ಮತ್ತೆ ಕನ್ಫ್ಯೂಸ್ ಆಗಬೇಡ್ರಿ, ಬರೇ ಕೊಂಡಗಳೇ ಇದ್ದಾವೆ ಇಲ್ಲಿ ಅನಂತಪುರದಲ್ಲಿ ಡಿಸ್ಟಿಕ್ನಲ್ಲಿ. ಇದು ಪೆನಕೊಂಡ. ಇಲ್ಲಿ ಬರ್ಬೇಕು ನೋಡಪ್ಪ, ನೋಡಬೇಕು ಅಂತ ಹೇಳಿದ್ರೆ ಆಹಾ, ಎಂಥ ಒಂದು ಪ್ರಕೃತಿ ಸೌಂದರ್ಯ. ಇದು ಆಂಧ್ರದ ಬಿಸಿಲನಾಡು ಅಂತಾರೆ. ಆದರೆ ನನ್ನ ದೃಶ್ಯ ನೋಡಿ ಸ್ವಾಮಿ, ಎಷ್ಟು ಚೆನ್ನಾಗಿದೆ. ನಾನು ಈ ದಿನ ಬಂದಿದ್ದ ದಿನ ಭಾಳ ಚೆನ್ನಾಗಿದೆ ನಂದು. ಇವತ್ತು ಇಂಥ ಒಂದು ಸೌಂದರ್ಯವನ್ನು ಪ್ರಕೃತಿ ಕೂಡ ನನ್ನ ಜೊತೆಗೇ ಇದೆ ನೋಡಿ. ಹೌದಾ ಇಲ್ಲ? ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇವೆಲ್ಲ ನೋಡಬೇಕು ಅಂತ ಹೇಳಿದ್ರೆ ಸ್ವಿಟ್ಜರ್ಲ್ಯಾಂಡು, ಫಿನ್ಲ್ಯಾಂಡು, ಐಸ್ಲ್ಯಾಂಡು ಅಂತೇಳಿ ಲ್ಯಾಂಡೇ ಇಲ್ದಕ್ಕಂಥ ಜಾಗದಲ್ಲಿ ಹೋಗಿ ನಾವು ಹುಡುಕ್ತೀವಿ. ಎಂಥ ಒಂದು ಅದ್ಭುತವಾದ ಪ್ರಕೃತಿ ದೇವಿಯನ್ನು ನಾವು ಇಲ್ಲಿ ನಮ್ಮ ದೇಶದಲ್ಲಿ ಕಾಣಬಹುದು ನೋಡಿ. ಇದೆಲ್ಲ ಅನುಭವಿಸ್ಬೇಕ್ರಿ. ಅದು ಬಿಟ್ಬಿಟ್ಟು ಬಂದು ಕೇವಲ ಮೊಬೈಲ್ಗಳನ್ನ ನೋಡ್ಕೊಂತ ಜೀವನ ಕಳೆಯೋದಲ್ಲ. ಮಕ್ಕಳಿಗೆ ಕೂಡ ತೋರಿಸ್ಬೇಕಿಂಥವೆಲ್ಲ. ತೋರಿಸಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ನಡೆಯೋದ್ರಿಂದ, ನೋಡೋದ್ರಿಂದ ಹಾಗೂ ಜನರ ಜೊತೆ ಬೆರೆಯೋದ್ರಿಂದ ಬಹಳ ಲಾಭಗಳಿದಾವೆ ಸ್ವಾಮಿ. ಬೆರೆಯೋದನ್ನು ನೋಡ್ರಿ, ಬೆರೆತು ನೋಡ್ರಿ, ಪ್ರೀತಿ ಮಾಡಿ ನೋಡ್ರಿ, ಪ್ರೀತಿ ಹಂಚಿ ನೋಡ್ರಿ, ಏನೆಲ್ಲ ದೇವ್ರು ನಿಮಗೆ ಕೊಡ್ತಾನೆ ಅಂತ. ನೀವೇನು ಕೊಡ್ತೀರೋ ಅದು ನಿಮಗೆ ಸಿಗುತ್ತೆ ಸ್ವಾಮಿ. ಫಸ್ಟ್ ನೀವು ನಡೆದಾಡಿದ್ರೆ ಆರೋಗ್ಯ ಸಿಗುತ್ತೆ, ನಕ್ಕರೆ ಬೇರೆಯವರು ಕೂಡ ನಗ್ತಾರೆ, ಆರೋಗ್ಯ ಸಿಗುತ್ತೆ. ಆ ಥರ ಪ್ರತಿಯೊಂದರಲ್ಲಿ ಕೂಡ ಮನುಷ್ಯ ಆರೋಗ್ಯವಾಗಿ ಇದ್ದು ಜೀವನ ಕಳೆಯೋದು ನೋಡ್ಬೇಕು ಸ್ವಾಮಿ. ಅದೆಲ್ಲ ಬಿಟ್ಬಿಟ್ಟು ಮಗ ಇಷ್ಟು ಪರ್ಸೆಂಟೇಜ್ ತೊಗೊಂಡಿದ್ದಾನೆ, ಸೊಸೆ ಅದನ್ನು ಮಾಡಿಲ್ಲ, ಮೊಮ್ಮಕ್ಕಳು ಇದನ್ನು ಕೇಳ್ತಾ ಇದ್ದಾರೆ, ಅವ್ರಿಗೆ ಆಸ್ತಿ ಮಾಡಿಡಬೇಕು, ಬೇರೆಯವ್ರ ಬಾಯಿ ಹೊಡಿಬೇಕು, ಇವೆಲ್ಲ ಬಿಡಿ ಸ್ವಾಮಿ. ಇರೋದು ಇದೆಲ್ಲ ಪ್ರಪಂಚದಲ್ಲಿ. ನೋಡಿ ಪ್ರಪಂಚ ಎಷ್ಟು ಚೆನ್ನಾಗಿದೆ ಅಂತೇಳಿ. ನನ್ನ ಜೊತೆಗೆ ಬನ್ನಿ, ನಿಮಗೂ ಕರ್ಕೊಂಡು ಹೋಗ್ತೀನಿ, ಒಳ್ಳೆ ಒಳ್ಳೆ ಸ್ಥಳಗಳನ್ನು ತೋರಿಸ್ತೀನಿ. ಈಗ ನಿಮಗೆ ಮುಖ್ಯವಾಗಿ ನಡೆಯೋದ್ರಿಂದ ಏನೇನು ಲಾಭಗಳು ಅನ್ನೋದನ್ನು ನಿಮಗೆ ಹೇಳಿ ತಿಳಿಸ್ತಾ ಇದ್ದೀನಿ. ಡಿಯರ್ ಫ್ರೆಂಡ್ಸ್, ನೀವು ಯೋಚನೆ ಮಾಡ್ತಾ ಇರ್ಬೋದು, ಏನಪ್ಪ ಇಸ್ಮಾಯಿಲ್ ಇಷ್ಟು ಬೆವ್ತಿದ್ದಾನೆ ಅಂತ. ಏನು ನೋಡ್ತಾ ಇದ್ದೀರಾ? ನಾನೀಗ ಸದ್ಯ ಪೆನಕೊಂಡದಲ್ಲಿದ್ದೇನೆ. ಇಲ್ಲಿಯ ಈ ಗುಡ್ಡಗಳ ಸೌಂದರ್ಯವನ್ನು ನೋಡಿಬಿಟ್ಟು ಅಸ್ಟಾನಿಶ್ ಆಗಿದ್ದೀನಿ. ಏಕೆಂದರೆ ಮುಖ್ಯವಾಗಿ ನಾವು ಗುಡ್ಡಗಳು ಯಾಕೆ ಹತ್ತಬೇಕು, ಏನು ಹತ್ತೋದ್ರಿಂದ ನಮಗೆ ಪ್ರಯೋಜನಗಳು, ಯಾರಾದರೂ ಯೋಚನೆ ಮಾಡಿದ್ದೀರಾ? ಮನುಷ್ಯ ಆದಷ್ಟು ಕ್ರಿಯಾಶೀಲನಾಗಿರಬೇಕು. ಆದರೆ ಈಗಿನ ಕಾಲದಲ್ಲಿ ನಾವು ಈವನ್ ಹೊರಗಡೆ ಹಾಲು ತರಕ್ಕೆ ಹೋಗ್ಬೇಕಂದ್ರೆ ಕೂಡ ಗಾಡಿ ತೆಗೆದುಕೊಂಡು ಹೋಗ್ತಾ ಇರ್ತೀವಿ. ಅಂಥದ್ರಲ್ಲಿ ನೀವು ಜಸ್ಟ್ ಯೋಚನೆ ಮಾಡಿ, ಎಷ್ಟೆಲ್ಲ ರೋಗಗಳ ಒಂದು ಚಿಕಿತ್ಸೆಯನ್ನು ಪಡಿಬೇಕಾಗ್ಬೋದು. ಇದರಲ್ಲಿ ನಿಮಗೆ ಆಗ್ತಕ್ಕಂಥ ಲಾಭಗಳು ಏನೇನೆಂದರೆ, ನಿಮ್ಮ ಜಿಮ್ಮು ಅಥವಾ ವಾಕಿಂಗ್ ಅಥವಾ ಎಕ್ಸಸೈಸ್ ಮಾಡೋದ್ರಿಂದ ಸಿಗತಕ್ಕಂಥ ಒಂದು ಲಾಭಗಳು 100 ಪಟ್ಟು ನಿಮಗೆ ಇದರಲ್ಲಿ ಸಿಗ್ತದೆ. ನೋಡಿ, ನಾನು ಈಗ ಪೆನಕೊಂಡ ಗುಡ್ಡದ ನೋಡ್ರಿ, ಇಷ್ಟೆಲ್ಲ ಬೆವಿಬಹುದು. ನೀವು ಎಷ್ಟೇ ಸ್ಟ್ರೀನಿಯಸ್ ಎಕ್ಸಸೈಸ್ ಮಾಡಿದ್ರೆ ಕೂಡ ಇಷ್ಟು ನಿಮಗೆ ಬೆವರು ಬರೋಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ನಿಮ್ಮ ಕಾನ್ಸಂಟ್ರೇಷನ್ನು ಬೆಳೀತದೆ. ನಿಮ್ಮ ಒಂದು ಆರೋಗ್ಯದ ಎಲ್ಲ ಅವಯವಗಳು ಚೆನ್ನಾಗಿ ಕೆಲಸ ಮಾಡ್ತವೆ. ಗುಡ್ಡ ಹತ್ತೋದ್ರಿಂದ ಮೊಣಕಾಲು ನೋವು ಕೂಡ ಇರಲ್ಲ. ನೀವು ಎಲ್ಲ ಟೆನ್ಷನ್ಗಳಿಂದ ಮುಕ್ತರಾಗಬಹುದು. ಸ್ಪೆಷಲಿ ನಿಮ್ಮ ಊರುಗಳಲ್ಲಿ ಹತ್ತಿರದಲ್ಲಿ ಯಾವುದಾದ್ರೂ ಗುಡ್ಡಗಳಿದ್ದರೆ ವಾರಕ್ಕೆ ಒಂದು ಸಾರಿ ಆದರೂ ಹತ್ತೋ ಅಭ್ಯಾಸ ಇಟ್ಕೊಳ್ಳಿ. ಅದರಿಂದ ನಿಮಗೆ ಬಹಳ ಲಾಭಗಳೇ ಇರ್ತದೆ, ನಷ್ಟ ಅಂತೂ ಇರಲ್ಲ. ಯಾವುದೇ ಕಾರಣಕ್ಕೂ ನಿಮ್ಮ ಮೊಣಕಾಲಿನ ನೋವು, ನಿಮ್ಮ BP, ನಿಮ್ಮ ಶುಗರು ಎಲ್ಲ ಕೂಡ ಕಡಿಮೆ ಆಗುತ್ತೆ. ಇರಲಾರ್ದವರಿಗೆ ಬರೋ ಚಾನ್ಸಸ್ಸೇ ಇಲ್ಲ. ದಿನ ನೀವು ಕಾರ್ಗಳಲ್ಲಿ ಕೂತ್ಕೊಂಡು ಕಾಲೇಜ್ಗಳಲ್ಲಿ 8-10 ತಾಸು ಕಳೆಯೋದ್ರಿಂದ ಆಗೋ ಲಾಭಗಳು ಅಷ್ಟಕ್ಕಷ್ಟೇ ಇರ್ತದೆ. ನೋಡಿ, ಇದು ಪೆನಕೊಂಡ ಗುಡ್ಡದ ಸೌಂದರ್ಯ. ಹೀಗೆ ಜೀವನದಲ್ಲಿ ಹೊಸ ಹೊಸ ಕ್ರಿಯೇಟಿವ್ ಆಗಿ ಏನಾದರೂ ಮಾಡ್ತಾ ಇದ್ದರೆ ನೀವು ಆರೋಗ್ಯವಾಗಿರ್ಬೋದು. ವಯಸ್ಸಿನಲ್ಲಿ ಬಹಳಷ್ಟು ನೋಡಿ ಅನುಭವಿಸಬಹುದು. ನಿಮ್ಮ ವಯಸ್ಸಾದ ಮೇಲೆ ಯಾರಿಗೂ ತೊಂದರೆ ಕೊಡದ ಹಾಗೆ ನಿಮ್ಮ ಜೀವನವನ್ನು ಸಾಗಿಸ್ಬೋದು.
ತುಮಕೂರು ಸಿದ್ಧಗಂಗಾ ಮಠದ ಸ್ವಾಮಿಗಳ ಒಂದು ಮಾತು ಹೇಳ್ತಾ ಇದ್ರು. ಅವ್ರು ಹೇಳೋ ಪ್ರಕಾರ ನಡೆದಾಡುವುದೇ ಜೀವನ, ನಡೆದಾಟ ನಿಂತರೆ ಅದು ಜೀವನವಲ್ಲ. ಈ ಒಂದು ಮಾತನ್ನು ನೀವು ಯೋಚನೆ ಮಾಡಿ ನೋಡ್ರಿ. ಮನುಷ್ಯ ಎಲ್ಲಿವರೆಗೂ ನಡೆದಾಡ್ತಾನೋ, ಎಲ್ಲಿವರೆಗೂ ತನ್ನ ಕೆಲಸವನ್ನು ತಾನು ಮಾಡ್ಕೊಳ್ತಾನೋ ಅಲ್ಲಿವರೆಗೂ ಜೀವನದಲ್ಲಿ ಆನಂದ, ಐಶ್ವರ್ಯ, ಸಂಪತ್ತು ಎಲ್ಲ ಕೂಡ ಉಪಯೋಗ ಮಾಡ್ಬೋದು ಹಾಗೂ ಅನುಭವಿಸ್ಬೋದು. ಯಾವಾಗ ಮನುಷ್ಯ ನಾಲ್ಕು ಕಾಲಿನ ಮಂಚದ ಮೇಲೆ ಬೀಳ್ತಾನಲ್ಲ, ಆವಾಗ ಗೊತ್ತಾಗುತ್ತೆ ನೋಡಿ ಸ್ವಾಮಿ ಜೀವನ ಯಾಕೆ ಬೇಕು ಅಂತ. ಅದನ್ನು ನಾವು ಅನುಭವಿಸಬಾರ್ದು ಅಂದರೆ ನಡೆದಾಡಬೇಕು. ಆದಷ್ಟು ಆರೋಗ್ಯವನ್ನು ಚೆನ್ನಾಗಿಟ್ಕೋಬೇಕು. ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯ ಇಲ್ಲದೆ ಇದ್ದರೆ ನಿಮ್ಮ ಸಂಪತ್ತು, ನಿಮ್ಮ ಐಶ್ವರ್ಯ ಯಾವುದು ನಿಮಗೆ ಉಪಯೋಗಕ್ಕೆ ಬರುವುದಿಲ್ಲ. ಒಂದು ಪುಸ್ತಕವಿದೆ, ಆ ಪುಸ್ತಕ ಡೈ ವಿತ್ ಜೀರೋ ಅಂತೇಳಿ. ಅದರ ಸಾರಾಂಶ ಏನಂದರೆ, ನೀವು ಎಷ್ಟು ದುಡ್ದಿರ್ತೀರೋ ಅದು ನೀವು ಬದುಕಿರ್ಬೇಕಾದ್ರೇ ಖರ್ಚು ಮಾಡಿ ಹೋಗಬೇಕು. ಅದನ್ನು ಖರ್ಚು ಮಾಡಬೇಕು ಅಂದರೆ ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕು. ಬನ್ನಿ, ಆ ದೇವರಲ್ಲಿ ಪ್ರಾರ್ಥಿಸೋಣ. ಎಲ್ಲ ಮಾನವ ಜನಾಂಗನೂ ಕೂಡ ಸಂತೋಷವಾಗಿ ಆರೋಗ್ಯವಾಗಿ ಇರಲಿ ಎಂದು ಧನ್ಯವಾದಗಳು. ನನ್ನ ಜೊತೆಗೆ ಪೆನಕೊಂಡ ಗುಡ್ಡದ ಒಂದು ವೀಕ್ಷಣೆಯನ್ನು ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.